ಇವತ್ತು ಏಕನಾಥ್ ಶಿಂದೆಯನ್ನು ಕರ್ಕೊಂಡ್ಬಂದು ನೀವು ಭಾಷಣ ಮಾಡಿಸಿ ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕಿಸ್ ಅಂತ ಹೇಳ್ತೀರಿ, ನಾಚಿಕೆ ಬರೋದಿಲ್ಲ ನಿಮಗೆ? ಆದ್ರೆ ಅನಂತಕುಮಾರ್ ಹೆಗಡೆನೇ ಹೇಳ್ತಾ ಇದ್ರಲ್ಲ, ಸಂವಿಧಾನ ಬದಲಿ ಮಾಡಕ್ಕೆ ಹುಟ್ಟಿವಿ ನಾವು ಅಂತ ಹೇಳಿ. ಆ ಅಂದ್ರೆ ಇದನ್ನ ನೋಡ್ಕೊಂಡು ಜನ ಸುಮ್ಮನೆ ಇರ್ತಾರ? ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಜಗದೀಶ್ ಶೆಟ್ಟರ್ ಅವರು ತಮ್ಮ ಜಿಲ್ಲೆಗೆ ಏನು ಅಪಮಾನ ಮಾಡಿ ತಮ್ಮ ಜಿಲ್ಲೆಯನ್ನು ಇವತ್ತು ಅಭಿವೃದ್ಧಿ ಒಂದು ವಂಚಿತ ಮಾಡಿದಂಥವ್ರು ಒಬ್ಬರೇ ಒಬ್ಬರು ಯಾರಾದರೂ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ರೆ ಅದು ಜಗದೀಶ್ ಶೆಟ್ಟರ್ ಮಾತ್ರ. ನಿಮ್ಗೆ ಅಷ್ಟು ಅಭಿವೃದ್ಧಿ ಬಗ್ಗೆ ಅಷ್ಟೊಂದು ನಿಮಗೆ ಗೌರವ ಹೆಮ್ಮೆ ಇದ್ರೆ ನಿಮ್ಮ ನರೇಂದ್ರ ಮೋದಿ ಅವ್ರ ಕಡೆ ಹೋಗಿ ನೀವು ಸ ಜಿ ಎಸ್ ಟಿ ಪಾಲನ್ನು ಕೇಳಿ ತೊಗೊಂಬರ್ರಿ ರಾಜ್ಯದ ಅನುದಾನನ. ಇವತ್ತು ರಷ್ಯಾ ಉಕ್ರೇನ್ ವಾರನ್ನು ನಾನು ನಿಲ್ಲಿಸಿಬಿಡ್ತೀನಿ ಅಂತ ಹೇಳ್ತಾರಲ್ಲ, ಈ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋಕ್ಕಾಗೋದಿಲ್ಲ ಅವ್ರಿಗೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೊಂದು ಪರಮೋಚ್ಚವಾದಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇವತ್ತು ಈ ದೇಶದ ಭವಿಷ್ಯ ಮತ್ತು ಭದ್ರತೆ, ಏಕತೆ ಅನ್ನುವಂಥ ಒಂದು ಕಾನೂನು ಚೌಕಟ್ಟನ್ನು ನಮಗೆ ಮಾರ್ಪಾಡು ಮಾಡಿಕೊಟ್ಟಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆದರೆ ಇವತ್ತು ಏನಾಗಿದೆ ಅಂತಂದರೆ, ದೇಶದಲ್ಲಿ ಯಾವ ರೀತಿ ಹಿಟ್ಲರ್ ಆಡಳಿತ ಇತ್ತಲ್ಲ, ನಾವೆಲ್ಲ ಕೂಡ ನೋಡಿದ್ದೀವಿ, ಅದೇ ಮಾದರಿಯಲ್ಲಿ ಏಕ ವ್ಯಕ್ತಿ ಏನು ಟಾರ್ಗೆಟ್ ಮಾಡಿಕೊಂಡು ಇವತ್ತು ಚುನಾವಣೆ ಮಾಡೋದು ಅಂತಂದರೆ ಅದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಮಾರಕ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಕೊಡುವಂಥದ್ದು. ಯಾಕಂತಂದರೆ ಇವತ್ತು ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷಗಳಿಂದ ಅವರೊಂದು ಒಬ್ಬ ಕೇಂದ್ರೀಕೃತ ವ್ಯಕ್ತಿಯಾಗಿ ಇಡೀ ದೇಶದಲ್ಲಿ ಚುನಾವಣೆಗಳನ್ನು ಮಾಡ್ತಾ ಇದ್ದಾರೆ. ಅದು ಆ ಆ ವ್ಯವಸ್ಥೆ ನಿಜಕ್ಕೂ ಕೂಡ ನಮಗೆ ಮಾರಕವಾದಂಥದ್ದು. ಆದರೆ ಅದೆಲ್ಲೋ ಒಂದು ಕಡೆ ಅವ್ರಿಗೆ ಈ ಬಾರಿ ಅದು ಅದು ಅವ್ರಿಗೊಂದು ಬಿ ಜೆ ಪಿ ಅವರಿಗೆ ಮತ್ತು ಈ ಆ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೆ ಅದೊಂದು ಮಾರಕವಾಗಿ ಅವ್ರಿಗೆ ಅದರಿಂದ ದುಷ್ಪರಿಣಾಮ ಆಗುತ್ತೆ ಹೊರತು ಈ ಬಾರಿ ನರೇಂದ್ರ ಮೋದಿಯವರ ಏಕ ವ್ಯಕ್ತಿ ಏನು ಅದು ಟಾರ್ಗೆಟ್ ಇದೆಯಲ್ಲ, ಅದರಿಂದ ಅವರಿಗೆ ಲಾಭ ಅಂತೂ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಎಂದೂ ಕೂಡ ಅವರ ಸ್ವಂತ ಬಲದಿಂದ, ಸ್ವಂತ ಒಂದು ಫೇಸ್ನಿಂದ ಅವರು ಚುನಾವಣೆ ಮಾಡಿಲ್ಲ, ಚುನಾವಣೆ ಎದುರಿಸಿಲ್ಲ, ಚುನಾವಣೆ ಗೆದ್ದಿಲ್ಲ. ಅವರು ಲಕ್ಕಿಲಿ ಅಂದರೆ ಅವರು ಹಣೆ ಬರ ಅದೃಷ್ಟ ಅಂತಲ್ಲ, ಅದೃಷ್ಟದ ಒಬ್ಬ ಲಾಟ್ರಿ ಎಂ ಪಿ ಅವರು. ನಾಲ್ಕು ಬಾರಿ ಆದರೂ ಕೂಡ ನಿಮಗೆಲ್ಲ ಗೊತ್ತಿರುವಂಗೆ ಎರಡು ಸಾವಿರದ ನಾಲ್ಕರಲ್ಲಿ ವಾಜಪೇಯಿ ಅವರ ಅಲೆ ಸ್ವಲ್ಪ ಬಂತು, ಅದೇನು ಸಿಂಪತಿ ಇಡೀ ದೇಶ ತುಂಬ ಬಂದಾಗ ಆ ಅಲೆ ಒಳಗೆ ಅವತ್ತು ಏನು ವಿಜಯ ಸಂಕೇಶ್ವರ್ ಅವರು ಅವರಿಂದ ತೆರವಾದಂಥ ಈ ಒಂದು ಸ್ಥಾನಕ್ಕೆ ಇವರು ಲಾಟ್ರಿ ಮುಖಾಂತರ ಬಂದು ಆ ವಾಜಪೇಯಿ ಅಲೆಯಲ್ಲಿ ಗೆದ್ದಂಥವ್ರು ಇವರು. ನಂತರ ಯಡಿಯೂರಪ್ಪನವರು ಮತ್ತು ಇಲ್ಲಿ ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರದಲ್ಲಿ ಯಡಿಯೂರಪ್ಪನವರಿಗೆ ಸ್ವಲ್ಪ ಅನ್ಯಾಯ ಆಯಿತು ಅಂತ ಅದೊಂದು ಸಿಂಪತಿ ಇತ್ತು. ಅದೇ ಟೈಮ್ದಲ್ಲಿ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಎಲೆಕ್ಷನ್ ಎರಡು ಕೂಡ ಬಂತು. ಆ ಸಮಯದ ಒಳಗೆ ಯಡಿಯೂರಪ್ಪನಲ್ಲಿ ಇವರು ಕೂಡ ಅದರಲ್ಲಿ ಪಾರಾಗಿ ಹೋದರು, ಅವಾಗಲೂ ಕೂಡ ಗೆದ್ದರು. ನಂತರ ಹದಿನಾಲ್ಕು ಮತ್ತು ಹತ್ತೊಂಬತ್ತು ನಿಮ್ಗೆ ಗೊತ್ತಿದೆ, ಅದು ಮೋ ಏಕ ವ್ಯಕ್ತಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿ, ಅವ್ರ ಫೇಸ್ನಲ್ಲೇ ಇವರು ಚುನಾವಣೆ ಎದುರಿಸ್ತಾ ಇದ್ದಾರೆ ಹೊರತು ಇವರು ಎಂದೂ ಕೂಡ ಇವು ಯಾವ ಫೇಸ್ನಲ್ಲಿ ಕೂಡ ಇವರು ಚುನಾವಣೆ ಮಾಡಿಲ್ಲ. ಮತ್ತು ಇನ್ನೊಂದು ಏನಾಗಿದೆ ಅಂದರೆ, ಈ ಬಾರಿ ಅವರಿಗೆ ಒಂದು ದುರ್ದೈವ ಅಂತ ಹೇಳ್ಬೇಕಂದ್ರೆ ಅವ್ರನ್ನ ಕೈ ಹಿಡಿಯೋದಕ್ಕೆ ಕಾಪಾಡೋದಕ್ಕೆ ಯಾವ ಗಾಳಿನೂ ಇಲ್ಲ, ಯಾವ ಅಲೆನೂ ಇಲ್ಲ ಈ ಬಾರಿ.
ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಮನುವಾದಿಗಳು ಏನಿದೆಯಲ್ಲ, ಮನು ಸಂಸ್ಕೃತಿ ನಮ್ಮನ್ನು ಶತಮಾನಗಳಿಂದ ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ತಾತಗಳನ್ನು ಒಡೆದಾಳಿ ಅವ್ರು ಎಷ್ಟು ನಮ್ಮ ಪೂರ್ವಜರನ್ನು ಬಲಿಪಶುಗಳನ್ನು ಮಾಡಿದ್ರಲ್ಲ, ಆ ಸಂಸ್ಕೃತಿ ಕೊನೆ ಆಗಬೇಕನ್ನುವಂಥ ಒಂದೇ ಒಂದು ಒನ್ ಪಾಯಿಂಟ್ ಅಜೆಂಡಾ ಅಂದರೆ ಅದು ನಮ್ಮ ದಿಂಗಾಲೇಶ್ವರ ಸ್ವಾಮೀಜಿಗಳು. ಅದ್ರ ಜೊತೆಗೇ ಬಹಳಷ್ಟು ಒಂದು ಶೋಷಿತ ವರ್ಗಗಳ ಸ್ವಾಮೀಜಿಗಳ ಒಂದು ಉದ್ದೇಶ ಅದೇ ಇದೆ. ಇವತ್ತು ನೀವು ನೋಡ್ರಿ, ದೇಶದ ನಾನಾ ಭಾಗಗಳಲ್ಲಿ ಇವತ್ತು ಸಂತರು ಅಂದರೆ ಸಾಧುಗಳು, ಯೋಗಿ ಆದಿತ್ಯನಾಥ್ ಆಗಿರ್ಬೋದು ಮುಖ್ಯಮಂತ್ರಿ ಆಗಿದ್ದಾರೆ, ಇನ್ನೂ ಅನೇಕ ರಾಜ್ಯಗಳಲ್ಲಿ ಆಗಿದ್ದಾರೆ. ಅಂದರೆ ಇವರು ಯಾರೂ ಕೂಡ ಈ ಶೋಷಿತ ವರ್ಗಗಳ ಸ್ವಾಮೀಜಿಗಳಲ್ಲ. ಅದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಾವು ಮೊದಲು ಅರ್ಥ ಮಾಡ್ಕೊಳ್ಳೋದು ಇವರು ಶೋಷಿತ ವರ್ಗದ ಸ್ವಾಮೀಜಿಗಳಲ್ಲ, ಈ ಮನುವಾದಿ ಹಿನ್ನೆಲೆಯಿಂದ ಬಂದಂಥವರೇ ಇವತ್ತು ಅವ್ರು ಮಾತ್ರ ಸಾಧುಗಳ, ಅವ್ರು ಮಾತ್ರ ಸನ್ಯಾಸಿಗಳ. ಅಂದರೆ ಶೋಷಿತ ವರ್ಗಗಳು ಈಗ ದಿಂಗಾಲೇಶ್ವರ ಸ್ವಾಮೀಜಿಗಳು ಅವ್ರ ಸ್ವಾಮೀಜಿಗಳಲ್ಲ, ಅವ್ರ ಅಧಿಕಾರ ಪಡೆಯೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ವಾ, ಅವ್ರಿಗೆ ಹಕ್ಕಿಲ್ವಾ? ಅದನ್ನೇ ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. ದಿಂಗಾಲೇಶ್ವರ ಸ್ವಾಮೀಜಿಗಳು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ ಮತ್ತು ಅವರು ಆ ಒಂದು ಅವ್ರ ನಿರ್ಧಾರ ಏನಿದೆಯಲ್ಲ, ನಾನು ಸ್ವಾಗತ ಮಾಡ್ತೀನಿ. ಅದು ನಮಗೆ ಅದರ ಬಹಳಷ್ಟು ನಮಗೆ ಲಾಭ ತಂದು ಕೊಡುತ್ತೆ. ಪ್ರಹ್ಲಾದ್ ಜೋಶಿಗೆ ಅದರಿಂದ ನಡುಕೊತ್ತ ಹುಟ್ಟಿದಂತೂ ಸತ್ಯ. ಯಡಿಯೂರಪ್ಪನವರ ಕೃಪೆಯಿಂದ ರಾಜ್ಯದ ಮುಖ್ಯಮಂತ್ರಿ ಆದರು, ಹೌದಾ? ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರ ತವರು ಜಿಲ್ಲೆ ಧಾರವಾಡ ಹುಬ್ಬಳ್ಳಿಗೆ ಅವ್ರ ಕೊಡುಗೆ ಏನು? ಈ ಬಿ ಆರ್ ಟಿ ಎಸ್ ಏನಿದೆಯಲ್ಲ, ಇವತ್ತು ಇಡೀ ಹುಬ್ಬಳ್ಳಿ ಧಾರವಾಡ ಜನರ ಜೀವ ತಿಂತಾ ಇದೆಯಲ್ಲ ಅದು, ಅದರ ಪಾಪದ ಕೂಸು ಯಾರು? ಅದನ್ನು ಜಗದೀಶ್ ಶೆಟ್ಟರ್ ಹೇಳ್ಬೇಕು ಅದಕ್ಕೆ. ಅಂದರೆ ಆ ಒಂದು ಬಿ ಆರ್ ಟಿ ಎಸ್ ಅವೈಜ್ಞಾನಿಕವಾದಂಥ ಒಂದು ಯೋಜನೆಯನ್ನು ತಂದಂಥವರು ಹುಬ್ಬಳ್ಳಿ ಧಾರವಾಡ ನರಕಕ್ಕೆ ತಂದಿಟ್ರು ಮುಖ್ಯಮಂತ್ರಿ. ನೋಡ್ರಿ, ನಾವು ಹೇಳ್ತಾ ಇದ್ದೀವಲ್ಲ, ಯಾವುದೇ ಒಂದು ತಾಲೂಕಿನ ಯಾವುದೇ ಒಂದು ಜಿಲ್ಲೆಯ ಮುಖ್ಯಮಂತ್ರಿಗಳು ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಆದಾಗೂ ಕೂಡ ಆಯಾ ಜಿಲ್ಲೆಗಳನ್ನು ಅವರು ಅಭಿವೃದ್ಧಿ ಮಾಡಿದ್ದಾರೆ ಹೊರತು ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಜಗದೀಶ್ ಶೆಟ್ಟರ್ ಅವರು ತಮ್ಮ ಜಿಲ್ಲೆಗೆ ಏನು ಅಪಮಾನ ಮಾಡಿ ತಮ್ಮ ಜಿಲ್ಲೆಯನ್ನು ಇವತ್ತು ಅಭಿವೃದ್ಧಿ ಒಂದು ವಂಚಿತ ಮಾಡಿದಂಥವ್ರು ಒಬ್ಬರೇ ಒಬ್ಬರು ಯಾರಾದರೂ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದರೆ ಅದು ಜಗದೀಶ್ ಶೆಟ್ಟರ್ ಮಾತ್ರ. ಅವ್ರಿಗೆ ಏನಾಗಿದೆ ಅಂತಂದರೆ ಅವ್ರಿಗೆ ಅಧಿಕಾರ ಬೇಕು. ಅವ್ರ ಮನೆಗೆ ಏನಾದರೂ ಆಗಲಿ, ನನ್ನ ಮನೆಗೆ ಒಂದು ಎಮ್ ಎಲ್ ಸಿ ಆಗಲಿ, ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಏನಾದರೂ ಒಂದು ಅಧಿಕಾರ ಬೇಕು. ಹಾಗಿದ್ದರೆ ಅವ್ರು ಬಿ ಜೆ ಪಿಯಿಂದ ಬಿ ಜೆ ಪಿ ಅವ್ರಿಗೆಲ್ಲ ಕೊಡ್ತಲ್ಲ, ಅವ್ರು ಇಲ್ಲಿ ಬರಬಾರ್ದಾಗಿತ್ತು. ಅವರು ಟಿಕೆಟ್ ಕೊಡೋದಿಲ್ಲ ಅಂದ ಕೂಡಲೇ ಏನಂದ್ರೆ ಇಲ್ಲಿ ಬಂದು ಇಲ್ಲಿ ಬಂದು ನಮ್ಮಲ್ಲಿ ಕೂಡ ಬಹಳಷ್ಟು ಯುವಕರು ಆ ಕ್ಷೇತ್ರದಲ್ಲಿ ದುಡಿದಿದ್ರು, ಭವಿಷ್ಯನ ಕಟ್ಕೊಳ್ತಾ ಇದ್ರು. ಪಾಪ ಅವ್ರ ಜೀವನದಲ್ಲಿನೂ ಕೂಡ ಬಲಿ ಕೊಟ್ಟರು. ಬಲಿ ಕೊಟ್ಕೊಂಡು ತಾವು ಬಂದು ಟಿಕೆಟ್ ತಗೊಂಡು ಹೀನಾಯವಾಗಿ ಸೋತು ಸೋತರು ಕೂಡ ಇರ್ಲಪ್ಪ, ಸೀನಿಯರ್ ಇದ್ದಾರೆ, ಅವರೊಂದು ಅನು ಅನುಭವ ಬೇಕಂತೇಳಿ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಎಮ್ ಎಲ್ ಸಿ ಮಾಡ್ತು. ಆ ಎಮ್ ಎಲ್ ಸಿ ಮಾಡಿದ್ರು ಕೂಡ ಅವ್ರು ಹೇಳದೆ ಕೇಳದೆ ಬಿಟ್ಟು ಓಡಿ ಮತ್ತೊಂದು ಆಪರೇಷನ್ ಬಿ ಜೆ ಪಿಗೆ ಅವರು ಬಲಿಯಾಗಿ ಇವತ್ತು ಬೆಳಗಾಂನಲ್ಲಿ ಗುಟ್ಟಿಲ್ಲ ಕೂಣಿಲ್ಲ, ಹುಬ್ಬಳ್ಳಿ ಧಾರವಾಡದಲ್ಲಿ ಹುಬ್ಬಳ್ಳಿಯಲ್ಲಿರುವಂಥ ವ್ಯಕ್ತಿ ಇವತ್ತು ಬೆಳಗಾವಿನಲ್ಲಿ ಹೋಗಿ ಚುನಾವಣೆ ನಿಲ್ತಾರೆ ಅಂದರೆ ಅವರಿಗೆ ಒಟ್ಟು ಅಧಿಕಾರ ಬೇಕು.
ಅಂದ್ರೆ ಲಾಭ ಲಾಭ ಇದ್ದಲ್ಲಿ ಮಾತ್ರ ಅವ್ರು ಚುನಾವಣೆ ಮಾಡ್ತಾರೆ. ಜಗದೀಶ್ ಶೆಟ್ಟರ್ ಅಂತೂ ಭಾಳ ಹೀನಾಯವಾಗಿ ಸೋಲ್ತಾರೆ, ನೀವು ಬರೆದಿಟ್ಕೊಡ್ರಿ, ಭಾಳ ಹೀನಾಯವಾಗಿ ಸೋಲ್ತಾರೆ. ಮೃಣಾಲ್ ಹೆಬ್ಬಾಳ್ಕರ್ ಭಾರಿ ಅಂತರದಿಂದ ಗೆಲ್ತಾರೆ. ಈ ರಾಜ್ಯದ ಆರೂವರೆ ಕೋಟಿ ಜನರ ಭವಿಷ್ಯಕ್ಕಾಗಿ ಎಲ್ಲರೂ ಕೂಡ ಒಂದಾದರೆ ಇವತ್ತೇ ಕಳಸಾ ಬಂಡೂರಿ ನೀರು ಬರುತ್ತೆ ನಮಗೆ. ಇವತ್ತು ನೀವು ನೋಡಿ, ಧಾರವಾಡದಲ್ಲಿ ಏಕನಾಥ್ ಶಿಂದೆ ನಿನ್ನೆ ಬಂದು ಭಾಷಣ ಮಾಡಿದರು. ಏಕನಾಥ್ ಶಿಂದೆ ಯಾರು? ನಮ್ಮ ರಾಜ್ಯದ ವಿರೋಧಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿ. ಹಾ, ಅದೇ ಒಂದು ಕಳಸಾ ಬಂಡೂರಿ ಹೋರಾಟ, ಕಳಸಾ ಬಂಡೂರಿಗೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸಿಗೆ ಅವ್ರು ಅಡ್ಡಗಾಲಾಗಿದ್ದಾರೆ, ಗೋವಾ ಅಡ್ಡಗಾಲಾಗಿದೆ. ಇವತ್ತು ಏಕನಾಥ್ ಶಿಂದೆಯನ್ನು ಕರ್ಕೊಂಡ್ಬಂದು ನೀವು ಭಾಷಣ ಮಾಡಿಸಿ ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕಿಸ್ ಅಂತ ಹೇಳ್ತೀರಿ, ನಾಚಿಕೆ ಬರೋದಿಲ್ಲ ನಿಮಗೆ? ಅಂದ್ರೆ ಏಕನಾಥ್ ಶಿಂದೆನ ಕರ್ಕೊಂಬಂದ್ರೆ ರಾಜ್ಯ ವಿರೋಧಿನ ಕರ್ಕೊಂಡ್ ಬಂದಂಗಲ್ಲನ? ಅಂದ್ರೆ ಏಕನಾಥ್ ಶಿಂದೆನ ಮಾತು ಕೇಳ್ಕೊಂಡು ಇವತ್ತು ಜನ ನಿಮಗೆ ಓಟ್ ಹಾಕಿದ್ರೆ ನಾಳೆ ರಾಜ್ಯ ಕೂಡ ನೀವು ಲೂಟಿ ಹೊಡಿತೀರಿ, ರಾಜ್ಯನೂ ಮಾರ್ತೀರಿ ನೀವು. ಇವತ್ತು ಕಳಸಾ ಬಂಡೂರಿ ಹೋರಾಟದಲ್ಲಿ ನಮಗೆ ವಿರೋಧ ಆದಂಥವ್ರವರು ಅವ್ರು ಕರ್ಕೊಂಬಂದು ಭಾಷಣ ಹೊಡಿಸ್ತೀರಿ, ನಾಚಿಕೆ ಆಗೋದಿಲ್ಲ ನಿಮಗೆ? ಈಗಾಗಲೇ ಅವ್ರಿಗೆ ಗೊತ್ತಾಗಿದೆ, ಎಲ್ಲ ಇಂಟೆಲಿಜೆನ್ಸಿ ಹಿಂಟ ಬಲ್ಲ ಮೂಲಗಳ ಪ್ರಕಾರ ಅವರಿಗೆಲ್ಲ ಗೊತ್ತಾಗಿದೆ ಸೋಲ್ತೀನಿ ಅನ್ನೋ ಹತಾಶೆ ಒಳಗೆ ಪಾಪ ನಮ್ಮ ನೇಹಾ ಹಿರೇಮಠ, ನನ್ನ ಸಹೋದರಿ, ಆ ನೇಹಾ ಹಿರೇಮಠ ಅವ್ರ ಸಾವನ್ನು ಇವರು ಸಂಭ್ರಮ ಮಾಡಿದರು. ಅಲ್ಲಿ ರಾಜಕೀಯ ಹುಡ್ಕೋಕೆ ಹೋದ್ರು ಇವರು. ಇಂಥದ್ದಾಗಬಾರ್ದು. ನಾನು ಸ ಯಾಕೆಂದರೆ ನನಗೆ ಸಾಂತ್ವನ ಇದೆ ಅದು, ಯಾರ ಹೆಣ್ಣು ಮಕ್ಕಳು ಯಾರ ಮಕ್ಕಳು ಕೂಡ ಸಾಯಬಾರ್ದು. ಯಾಕೆಂದರೆ ತಂದೆ ತಾಯಿ ಮುಂದೆ ಮಕ್ಕಳು ಸಾಯಬ, ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಇವತ್ತು ಮಕ್ಕಳು ಸಾಯೋದನ್ನು ನಾವು ಕೂಡ ಅದನ್ನು ಇದನ್ನ ಮಾಡಬೇಕು. ಆದರೆ ಇವತ್ತು ಅಲ್ಲಿ ಹೋಗಿ ಇವರು ರಾಜಕಾರಣ ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ, ಸಂಭ್ರಮ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇವರು ಎಷ್ಟೊಂದು ಲಜ್ಜೆಗೆಟ್ಟಿದ್ದಾರೆ ಅನ್ನುವಂಥದ್ದನ್ನು ಹೇಳ್ಬೇಕು ನಾವು. ಇವತ್ತು ನೀರು ಈ ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ಮಹಿಳೆಯರಿಗೆ ಎಲ್ಲಿ ಭದ್ರತೆ ಇದೆ? ಇವ್ರ ರಾಜ್ಯಗಳಲ್ಲಿ ನೋಡ್ರಿ, ಇಲ್ಲಿ ಮಣಿಪುರದಲ್ಲಿ ಎಲ್ಲಿ ಪ್ರಧಾನಿಗಳು ಎಲ್ಲಿ ಹೆಜ್ಜೆ ನೀಡಲಿಲ್ಲ, ಕಡೆಗೂ ಹೋಗಲೇ ಇಲ್ಲ ಅಲ್ಲಿ. ಇವತ್ತು ಪಶ್ಚಿಮ ಬಂಗಾಳದ ರಾಜ್ಯಪಾಲರ ಒಂದು ಗೃಹ ಕಚೇರಿ ಒಳಗೆ ಏನೇನು ಕರ್ಮಕಾಂಡಗಳದು, ಬಹಳ ದೂರ ಬೇಡ. ಇಲ್ಲಿ ಹಾಸನದ ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ದೇವೇಗೌಡರ ಮೊಮ್ಮ ಪ್ರಜ್ವಲ್ ರೇವಣ್ಣ ಏನಾಗಿದೆ ಇವತ್ತು? ದಿನಕ್ಕೊಂದು ಎಫ್ ಐ ಆರ್ ಆಗ್ತಾ ಇದ್ದಾವೆ, ಸರಣಿ, ಅದು ನೂರಾರಲ್ಲ ರೀ, ಸಾವಿರಾರು ಸೀರೀಸ್ ಅಂತ ನಮಗೆ ನಾಚಿಕೆ ಬರೋದು ಅದನ್ನು ಹೇಳಕ್ಕೆ. ಅದ್ರ ಬಗ್ಗೆ ಇವ್ರೇನು ಹೇಳ್ತಾರೆ? ಇದೇ ಬಿ ಜೆ ಪಿ ನಾಯಕರು ಹೋಗಿ ಪ್ರಜ್ವಲ್ ರೇವಣ್ಣನ ಗೆಲ್ಲಿಸ್ರಿ ಅಂತ ಹೇಳಿದ್ರಲ್ಲ, ಭಾಷಣ ಹೊಡೆದ್ರಲ್ಲ, ಮತ್ತು ಆ ಒಂದು ಹಗರಣಕ್ಕೆ ಏನು ಹೇಳ್ತಾರೆ ಇವರು? ಅದಕ್ಕೆ ಉತ್ತರ ಕೊಡ್ರಿ. ಅದನ್ನು ಅದನ್ನ ಯಾಕೆ ನೀವು ಮಾತಾಡ್ತಾ ಇಲ್ಲ? ಇವತ್ತು ಸಾವಿನ ಮನೆಯಲ್ಲಿ ಸಂಭ್ರಮಿಸೋರು, ಸಾವಿನ ಮನೆಯಲ್ಲಿ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋರು. ಇವತ್ತು ಹೆಣ್ಣು ಮಕ್ಕಳು, ಎಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಮೂರು ಸಾವಿರಕ್ಕಿಂತ ಹೆಚ್ಚು ಅಂತ ಹೇಳ್ತಾ ಇದ್ದಾರೆ, ಅಧಿಕೃತವಾಗಿ ಗೊತ್ತಿಲ್ಲ. ಅಂದರೆ ಅದಕ್ಕೇನು ಉತ್ತರ ಕೊಡ್ತೀರಿ ನೀವು? ಅದಕ್ಕೆ ಜನ ಭಾಳ ಜಾಗೃತರಾಗ್ಯಾರ, ಭಾಳ ಜನ ಚೇಂಜಸ್ ಆಗ್ಯಾರ. ಮೊದಲನೇ ಹಂಗಿಲ್ಲ, ಒಂದು ಸಾರಿ ಎರಡು ಸಾರಿ ಮೋಸ ಹೋಗ್ಬೋದು ಜನ. ಆದರೆ ಈ ದೇಶದ ಇತಿಹಾಸದೊಳಗೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು, ಸಂವಿಧಾನ ಉಳಿಬೇಕು, ಸಂವಿಧಾನನ ಬದಲಿ ಮಾಡೋಕೆ ಹುಟ್ಟೇವೆ ನಾವು ಅಂತೇಳಿ ನಿಮ್ಮದೇ ಸಂಸದ, ಅವತ್ತು ನಿಮ್ಮದೇ ಕೇಂದ್ರದ ಮಂತ್ರಿ ಇದ್ದರು ಅನಂತಕುಮಾರ್ ಹೆಗಡೆ. ಇವತ್ತು ಮೂಲಿ ಗುಂಪಾಗ್ಯಾರ ಬಿಡ್ರಿ ಅದು ಸೆಕೆಂಡು. ಆದ್ರೆ ಅನಂತಕುಮಾರ್ ಹೆಗಡೆನೇ ಹೇಳ್ತಾ ಇದ್ರಲ್ಲ, ಸಂವಿಧಾನ ಬದಲಿ ಮಾಡೋಕೆ ಹುಟ್ಟಿವಿ ನಾವು ಅಂತೇಳಿ.
ಹಾಂ, ಅಂದರೆ ಇದನ್ನು ನೋಡಿಕೊಂಡು ಜನ ಸುಮ್ಮನೆ ಇರ್ತಾರಾ? ಇವತ್ತು ಎಮ್ ಎಸ್ ಪಿ ಜಾರಿಗೆ ಆಗಲೇಬೇಕು. ಯಾಕಂದರೆ ರೈತರ ಹಕ್ಕದು. ಯಾಕಂದರೆ ಕಷ್ಟಪಟ್ಟು ಬೆವರನ್ನು ಹರಿಸಿ ಇವತ್ತು ಜೀವನದ ಹಂಗೆ ತೋರು ದುಡಿಯೋನು ರೈತ. ದೇಶಕ್ಕೆ ಎರಡೇ ಕಣ್ಣು, ಒಂದು ರೈತ, ಇನ್ನೊಂದು ಯೋಧ. ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಬೆಂಬಲ ಬೆಲೆ ಇಲ್ಲ ಅವರಿಗೆ, ಸರಿಯಾಗಿ ಮಳೆ ಆಗೋದಿಲ್ಲ. ಆದರೆ ದೋ ಅಂತ ಮಳೆ ಸುರಿದು ಅತಿವೃಷ್ಟಿ, ಆಗದೆ ಹೋದರೆ ಅನಾವೃಷ್ಟಿ. ಏನು ಅತಿವೃಷ್ಟಿ ಆದರೂ ಅನಾಹುತಿ ಅನ ಅನಾವೃಷ್ಟಿ ಆದರೂ ಕೂಡ ರೈತರಿಗೆ ತೊಂದರೆ ಅದು. ಅದರ ಎಫೆಕ್ಟು ನೇರವಾಗಿ ರೈತರ ಮೇಲೆ ಆಗುತ್ತೆ. ಹೀಗಾಗಿ ರೈತರಿಗೆ ಒಂದು ಭದ್ರತೆ ಬೇಕು, ಬೆಳೆದಂಥ ಬೆಳೆಗಳಿಗೆ ಮಾರುಕಟ್ಟೆ ಬೇಕು, ಆ ಆ ದರವನ್ನು ಅವರೇ ನಿರ್ಧಾರ ಮಾಡಬೇಕು, ಮಧ್ಯವರ್ತಿಗಳ ಹಾವಳಿ ಇರಬಾರ್ದು. ಒಳ್ಳೆಯ ಯೋಜನೆ. ಈ ಹಿಂದೆ ಕೂಡ ನಾವು ಹೇಳಿದ್ದೀವಿ, ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ಮಾಡ್ತೀವಂತ ಈ ಹಿಂದೆ ಕೂಡ ಹೇಳಿದ್ದೀವಿ. ಆದರೆ ಸಮ್ ಟೆಕ್ನಿಕಲ್ ಇಶ್ಯೂಸ್ ಬಂತು, ಅದರಲ್ಲಿ ಭಾಳಷ್ಟು ವಿರೋಧಗಳು ಬಂದ ಮ್ಯಾಗೆ ಅದು ಹಾಗೆ ಉಳಿದಿತ್ತು. ಆದರೆ ಈ ಸಾರಿ ಕೂಡ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಅದನ್ನು ಜಾರಿಗೆ ಮಾಡೇ ಮಾಡ್ತಾರೆ. ಮತ್ತು ಈ ಹಿಂದೆ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ರೈತರ ಏನು ಸಾಲವನ್ನು ಖಾಸಗಿ ಇದು ಯಾರು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಮನ್ನಾ ಮಾಡಿದ್ದಾರೆ. ಅದನ್ನು ಮಾಡ್ತಾರೆ, ಹೇಳಿದಂದ್ರೆ ಮಾಡ್ತಾರೆ ಅನ್ನಂಗೆ. ಅದು ಸುಪ್ರೀಂ ಕೋರ್ಟೇ ಚಿಮಾರಿ ಹಾಕ್ತು, ಇನ್ನೇನು ಉಳಿತು. ಇವರು ಯಾವ ರೀತಿಯಾಗಿದ್ದಾರೆ ಅಂತಂದರೆ, ಅದೇ ಸರ್ವಾಧಿಕಾರಿ ಏಕಚಕ್ರಾಧಿಪತಿ ಹಿಟ್ಲರ್ ಶಾಹಿ ಅಂತ ಹೇಳಿದ್ನಲ್ಲ ಆಗಲ್ಲ ನಾನು, ಅಲ್ಲಿ ಹೋಗಿ ಜೀ ಹುಜೂರ್ ಬಹು ಕ ಪರಾಕ್ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ನಿಲ್ತಾರೆ ಇವರು. ಕ್ವಶನ್ ಮಾಡುವಷ್ಟು ತಾಕತ್ತಿಲ್ಲ. ರಾಜ್ಯದ ಪಾಲು, ರಾಜ್ಯದ ನ್ಯಾಯ ಏನು ಬರಬೇಕಲ್ಲ, ಆ ನ್ಯಾಯಕ್ಕಾಗಿ ಒಬ್ಬರೇ ಒಬ್ಬರು ಇಪ್ಪತ್ತೈದು ಪಾರ್ಲಿಮೆಂಟ್ ಮೆಂಬರ್ ಕಳಿಸಿದ್ರು. ಇವತ್ತಿನವರೆಗೂ ಒಬ್ಬರು ಕೂಡ ರಾಜ್ಯದ ಪಾಲಿಗೆ ಹಕ್ಕಿಗಾಗಿ ಹೋರಾಟ ಮಾಡಿಲ್ಲ, except D K Suresh. D K D K Suresh ಏಕಾಂಗಿಯಾಗಿ ಇವತ್ತು ಸಂಸತ್ತಿನಲ್ಲಿ ಮತ್ತು ಒಳಗೂ ಹೊರಗೂ ಹೋರಾಟ ಮಾಡಿದವರು. ನಾವು ನೀವೆಲ್ಲರೂ ಕೂಡ ನಿಮ್ಮ ಮಾಧ್ಯಮ ಮುಖಾಂತರ ನೋಡಿದ್ದೀವಿ. ಅಂಥ ಒಂದು ಸಂಸದರು ಬೇಕಾಗಿದ್ದಾರೆ ಇವತ್ತು ರಾಜ್ಯಕ್ಕೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರು ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ನಮ್ಮ ರಾಜ್ಯದ ಪಾಲನ್ನ ಕೊಡ್ರಿ ಅಂತ ಹೇಳಿ ಇವರಿಗೆ ಚಮಾರಿ ಹಾಕಿದ್ರು ಕೂಡ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗ್ತಾರೆ. ನಾಚಿಕೆಗೇಡೋದು ಅಂದರೆ ಇವರು ರಾಜ್ಯದ ವಿರೋಧಿ ಆದಾಗ ಕನ್ನಡ ನಾಡಿನ ವಿರೋಧಿಗಳಲ್ವಾ? ಇವತ್ತು ನಾವು ಭಿಕ್ಷೆ ಬೇಡಬೇಕಾ? ನಮ್ಮ ಪಾಲು, ನಮ್ಮ ತೆರಿಗೆ, ನಮ್ಮ ಹಕ್ಕು, ನಮ್ಮ ಪಾಲನ್ನು ಅವ್ರು ನ್ಯಾಯಯುತವಾಗಿ ಕೊಟ್ಟರೆ ನಾವೇ ಕೇಳ್ತೀವಿ. ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತಾ ಇದ್ದಾವೆ. ಅಕ್ಕಿ ಕೊಡ್ತಾ ಇದ್ದಂತ ಇವತ್ತು ದ್ವೇಷದ ರಾಜಕಾರಣ ಮಾಡಿ ಅಕ್ಕಿ ಕೊಡ್ತಾ ಇಲ್ಲ ಇವರು. ಅಂದರೆ ರಾಜ್ಯಕ್ಕೆ ಇವರು ಅಂದರೆ ಒಂದು ರೀತಿ ಮಲತಾಯಿ ಧೋರಣೆಯನ್ನು ಇವತ್ತು ಇವತ್ತು ತೋರ್ತಾ ಇದ್ದಾರೆ. ಇವತ್ತು ಮಹಾರಾಷ್ಟ್ರದ ನಂತರ ಕರ್ನಾಟಕ ಎರಡನೇ ಹೆಚ್ಚು ತೆರಿಗೆ ಕೊಡುವಂಥ ಸ್ಟೇಟು, ನಮಗೂ ನಿಮಗೆಲ್ಲ ಗೊತ್ತಿರುವಂಗೆ. ಆದರೆ ಇವರು ಕೊಡ್ತಾ ಇರೋದು ಬಿಡಿಗಾಸು ನಮಗೆ. ನಮ್ಮ ಒಂದು ಬೇಡಿಕೆಗಳನ್ನು ಕೂಡ ನಾವು ಹೋರಾಟದ ಮೂಲಕ ಪಡ್ಕೋಬೇಕಾ? ಇದು ನಮಗೆ ನಾಚಿಕೆಗೇಡಿದು. ಒಂದು ರಾಜ್ಯಕ್ಕೆ ಮಾಡ್ತಾ ಇರುವಂಥ ಅನ್ಯಾಯ ಇದು ಕರ್ನಾಟಕಕ್ಕೆ, ಕನ್ನಡ ನಾಡಿಗೆ. ಮತ್ತು ಇವರು ಸಂಸದರಾಗಕ್ಕೆ, ಕನ್ನಡ ನಾಡಿನ ಮತ್ತು ಈ ರಾಜ್ಯದ ಸಂಸದರಾಗೋಕ್ಕೆ ಇವ್ರಿಗೇನು ಯೋಗ್ಯತೆ ಇದೆ, ಏನು ಅರ್ಹತೆ ಮಾನದಂಡ ಇದೆ ಅವರಿಗೆ? ಅಲ್ಲೇ ಹಿಂದಿ ವಾಲಗಳ ಗುಲಾಮಗಿರಿ ಮಾಡ್ಕೊಂಡಿರಲಿ, ಯಾರು ಬೇಡ ಅಂತಾರೆ? ಅದಕ್ಕಾಗಿ ಈ ಬಾರಿ ಜನ ಇವರಿಗೆ ಸ್ಪಷ್ಟವಾದಂಥ ಒಂದು ನಿರ್ಧಾರ ತಗೊಳ್ತಾರೆ. ಇವರು ಮನೆ ಕಳಿಸೋದಂತೂ ಶತಸಿದ್ಧ. ಮತದಾರರಿಗೆ ನಾನು ಹೇಳೋದಿಷ್ಟೇ, ನಾನು ಕೈ ಮುಗಿದು ಕೇಳ್ತೀನಿ, ಶತಮಾನಗಳಿಂದ ಇವರು ನಮ್ಮನ್ನು ಒಡೆದಾಳ್ತಾ ಇದ್ದಾರೆ. ಯಾಕೆಂದರೆ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಅಜ್ಜ ಮುತ್ತಜ್ಜ ಪೂರ್ವಜರು ಕೂಡ ಇವರೊಂದು ಮನುವಾದ ಸಂಸ್ಕೃತಿ ಏನಿದೆಯಲ್ಲ, ಈ ಒಂದು ನಮ್ಮನ್ನು ಯಾವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋಕ್ಕಿಂತ ಮೊದಲು ಪೂರ್ವದಲ್ಲಿ ನಮ್ಮ ಪೂರ್ವಜರಿಗೆ ಏನು ಗೋಳು ಹೊಯ್ಕೊಂಡಿದ್ದಾರೆ ಅವರು, ಒಡೆದಾಳುವಂಥ ನೀತಿ, ಬ್ರಿಟಿಷರ್ ಏಜೆಂಟ್ರು, ಬ್ರಿಟಿಷ್ ಪಾಲಿಸಿ ಅಂತ ಹೇಳ್ತೀವಲ್ಲ ನಾವು, ಡಿವೈಡ್ ಆ್ಯಂಡ್ ರೂಲ್, ಅದನ್ನು ಇವರು ಮಾಡೋದರಲ್ಲಿ ಮೊದಲಿಂದ ಕೂಡ ಎಕ್ಸ್ಪರ್ಟ್ ಇದ್ದಾರೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ನೀವು ಹೇಳ್ದಂಗೆ ಎರಡು ಪರ್ಸೆಂಟ್ ಅಂತ ಹೇಳ್ತೀವಿ ನಾವು, ಬಹಳ ಜನ ಹೇಳ್ತಾರೆ ಎರಡು ಪರ್ಸೆಂಟ್. ಅವ್ರಿಗೆ ವೋಟ್ ಬ್ಯಾಂಕ್ ಎಲ್ಲಿದೆ? ಅವ್ರು ನಾಲ್ಕು ಬಾರಿ ಹೆಂಗೆ ಗೆಲ್ತಾರೆ? ಎರಡು ಲಕ್ಷ ಎರಡು ಒಂದೂವರೆ ಲಕ್ಷ ಎರಡು ಲಕ್ಷ ಓಟ್ ಲೀಡ್ನಿಂದ ಹೆಂಗೆ ಗೆಲ್ತಾರೆ? ಅವ್ರಿಗೆ ಓಟ್ ಹಾಕೋರು ಯಾರು? ಇದನ್ನು ನಾವು ಮೊದಲು ತಿಳ್ಕೊಬೇಕು. ನಮ್ಮ ನಮ್ಮಲ್ಲಿನೇ ಯುವಕರಲ್ಲಿ, ನಮ್ಮ ಯುವಕರಲ್ಲಿ ಒ ಬಿ ಸಿ ಆಗಿರ್ಬೋದು, ಲಿಂಗಾಯತ್ ದೊಡ್ಡ ಸಮಾಜ ಇದೆ, ಆ ಲಿಂಗಾಯತ್ ಸಮಾಜದಲ್ಲಿ ಯುವಕರನ್ನ, ಕುರುಬ ಸಮಾಜದಲ್ಲಿರುವಂಥದ್ದನ್ನು, ಒ ಬಿ ಸಿ ಯುವಕರನ್ನು, ಎಸ್ ಸಿ ಎಸ್ ಟಿ ಇಂಥವು ಒ ಬಿ ಸಿಯ ಜೇನು ಹುಟ್ಟಿದೆಯಲ್ಲ, ಅದನ್ನು ಕೈ ಹಾಕಿ ನಮ್ಮ ಯುವಕರಿಗೆ ಒಂದು ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅವರು. ಅಂದರೆ ಈ ಹಿಂದುತ್ವ ಅಂತೇನಿದೆಯಲ್ಲ, ಈ ಅಜೆಂಡಾ, ಅದನ್ನು ತಗೊಂಡು ಬಂದು ನಮ್ಮ ನಮ್ಮಲ್ಲಿ ಒಡೆದಾಳಿ ತಮ್ಮ ಒಂದು ಮತಗಳನ್ನು ಪಡ್ಕೊಂಡು ಅವರು ನಾಲ್ಕು ಬಾರಿ ಗೆದ್ದಿದ್ದಾರೆ. ಆದರೆ ಈ ಬಾರಿ ನಾವೆಲ್ಲ ಕೂಡ ಒ ಬಿ ಸಿ ಅಂದರೆ ಎಲ್ಲರೂ ಕೂಡ ಒಂದಾಗಿದ್ದೇವೆ. ಒ ಬಿ ಸಿ ಅಂದರೆ ಎಲ್ಲರೂ ನಾವು ಒಂದಾದೇವೆ. ಇವತ್ತು ದಿಂಗಾಲೇಶ್ವರ ಸ್ವಾಮೀಜಿಗಳು ನಮ್ಮ ಬೆನ್ನಿಗಿದ್ದಾರೆ, ಆ ದೊಡ್ಡ ಸಮಾಜ ನಮ್ಮ ಬೆನ್ನಿಗಿದೆ. ಕುರುಬರು ಎಲ್ಲರೂ ಕೂಡ ಇವತ್ತು ನಮ್ಮ ಅಭ್ಯರ್ಥಿನೇ ಹಿಂದುಳಿದ ವರ್ಗದ ಕುರುಬ ಸಮಾಜದ ಅಭ್ಯರ್ಥಿಗಳು. ಆಮೇಲೆ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಅಲ್ಪಸಂಖ್ಯಾತರು ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ, ಜನ ಕೈ ಹಿಡಿದಿದ್ದಾರೆ. ಇವತ್ತು ಏನಾಗಿದೆ ಅಂದ್ರೆ ಜನರಿಗೆ ಕಾಂಗ್ರೆಸ್ ಮೇಲೆ ಯಾಕೆ ಒಂದು ಭರವಸೆ ಇಮ್ಮಡಿ ಆಯಿತು, ದ್ವಿಗುಣ ಆಯಿತು ಅಂತಂದರೆ, ಈ ಹಿಂದೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಪೂರ್ವ ಏನು ಭರವಸೆಗಳನ್ನು ಮ್ಯಾನಿಫೆಸ್ಟೋ ಕೊಟ್ಟಿದ್ದೀವಲ್ಲ, ಆ ಐದು ಗ್ಯಾರಂಟಿಗಳು, ಅದರಲ್ಲೂ ಮುಖ್ಯವಾಗಿ ಐದು ಗ್ಯಾರಂಟಿಗಳನ್ನು ಏನು ಘೋಷಣೆ ಮಾಡಿದ್ವಿ, ಅವುಗಳನ್ನು ಜನ ಕಣ್ಣು ಮುಚ್ಕೊಂಡು ನಂಬಿಟ್ರು. ಆಯ್ತಪ್ಪ, ಹೌದು, ಒಳ್ಳೆಯ ವಿಚಾರ. ಯಾಕೆಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು, ಅವತ್ತು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದರು ಚುನಾವಣೆ ಪೂರ್ವದಲ್ಲಿ. ಅದರಲ್ಲಿ ನೂರ ಐವತ್ತೊಂಬತ್ತು ಭರವಸೆಗಳನ್ನು ಈಡೇರಿಸಿದರು, ಕೇವಲ ಆರೇ ಆರು ಉಳಿದಿದ್ದು, ಅದು ಕೂಡ ಸಮ್ ಟೆಕ್ನಿಕಲ್ ಇಶ್ಯೂನಿಂದಾಗಿ ಉಳಿದಿತ್ತದು. ಆದರೆ ಅದನ್ನೇ ಇವತ್ತು ಮಾನದಂಡ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವರು ಒಳ್ಳೆ ಆಡಳಿತ ಕೊಡ್ತಾರೆ, ನಮಗೆ ಇವತ್ತು ಅವರು ಭರವಸೆ ಕೊಟ್ಟಾರಂದ್ರೆ ನಾವು ಅವ್ರನ್ನ ಜಾರಿ ಕೊಡ್ತಾರೆ, ನಮಗೆ ಅವ್ರದ್ದು ಬೆನಿಫಿಷಿಯರ್, ನಾವು ಫಲಾನುಭವಿಗಳು ಆಗೇ ಆಗ್ತೀವಿ ಅನ್ನೋ ಉದ್ದೇಶಕ್ಕೆ ಇವತ್ತು ಭಾರಿ ಅಂತರದಿಂದ ಕರ್ನಾಟಕದ ಇತಿಹಾಸದಲ್ಲೇ ನೂರ ಮೂವತ್ತಾರು ಸೀಟುಗಳನ್ನು ಕೊಟ್ಟು ಅವತ್ತು ಈ ಒಂದು ಪರಿಸ್ಥಿತಿ ಒಳಗೆ ಅವರು ನಮ್ಮನ್ನು ಅಧಿಕಾರ ಕೊಟ್ಟಾರ. ಮತ್ತು ಅದ್ರ ಪ್ರಕಾರ ಕಾಂಗ್ರೆಸ್ ಕೂಡ ಅವರಿಗೆ ಅಧಿಕಾರ ಬಂದು ಮರುಕ್ಷಣನೇ ಗ್ಯಾರಂಟಿಗಳನ್ನು ವರ್ಷಕ್ಕೊಂದೊಂದು ಮಾಡ್ಬೋದಿತ್ತು ಏನಾದರೂ ಇಶ್ಯೂ ಹಿಡ್ಕೊಂಡು. ಆದರೆ ಕಾಂಗ್ರೆಸ್ ಅದನ್ನು ಮಾಡಲಿಲ್ಲ. ನಾಯಕರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ, ಆ ಭರವಸೆಯನ್ನು ನಾವು ಈಡೇರಿಸಿ ಈಡೇರಿಸ್ತೀವಿ ಅನ್ನುವಂಥದ್ದನ್ನು ಅವರು ಜಾರಿಗೆ ಮಾಡಿದರು. ಮತ್ತು ಜನರಿಗೂ ಕೂಡ ವಿಶ್ವಾಸ ಹೆಚ್ಚಾಯಿತು. ಇವತ್ತು ಕೇಂದ್ರ ಸರ್ಕಾರವು ಕೂಡ, ಕೇಂದ್ರದಲ್ಲಿ ಕೂಡ ಚುನಾವಣೆಯಲ್ಲಿ ನಮ್ಮ ಇಂಡಿ ಒಕ್ಕೂಟ, I N D I ಒಕ್ಕೂಟ ಏನಿದೆಯಲ್ಲ, ಸಾಕಷ್ಟು ಅವರು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ. ಅದರಲ್ಲೂ ಕೂಡ ಭಾಳ ಒಳ್ಳೊಳ್ಳೆ ಪಾಯಿಂಟ್ಸ್ಗಳಿವೆ. ಅದನ್ನು ಕೂಡ ಇವತ್ತು ಜನ ನಂಬಿ ಕಾಂಗ್ರೆಸ್ಗೆ ಮತ ಹಾಕ್ತಾರೆ ಮತ್ತು ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತೊಗೊಂಬರ್ತಾರೆ. ಅದು ನಮಗೆ ಅದ್ರ ಬಗ್ಗೆ ಗ್ಯಾರಂಟಿ ಇದೆ. ಯಾಕಂದರೆ ಕಾಂಗ್ರೆಸ್ ಅಂದರೆ ನುಡಿದಂತೆ ನಡೆಯುವಂಥದ್ದು ಪಕ್ಷ. ಸರ್ಕಾರನ ಇವತ್ತು ಎಕ್ಸಾಂಪಲ್, ಇವತ್ತು ಇಡೀ ದೇಶದ ತುಂಬ ಕರ್ನಾಟಕದ ಗ್ಯಾರಂಟಿನೇ ಹವಾ ಇದೆ. ಕರ್ನಾಟಕದ ಗ್ಯಾರಂಟಿಗಳು ಇಡೀ ರಾಜ್ಯದ ಎಲ್ಲ ಜಿಲ್ಲೆ ಒಳಗೆ ಹರಿದಾಡ್ತಾ ಇದ್ದಾವೆ. ಹೀಗಾಗಿ ಕರ್ನಾಟಕದ ಗ್ಯಾರಂಟಿ ಮಾದರಿಯಲ್ಲಿನೇ ಇಡೀ ದೇಶದ ತುಂಬ ಗ್ಯಾರಂಟಿ ಜಾರಿಯಾಗುವುದು ಮತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದು ಶತಸಿದ್ಧ ಆಗಿದೆ. ಒಂದು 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 ಕತೆ ಹೇಳಿ ನಿಮಗೆ, ಪುಣ್ಯಕೋಟಿ ಗೋವಿನ ಕತೆ ಹೇಳ್ತೀನಲ್ಲ. ಪುಣ್ಯಕೋಟಿ ಗೋವು ಪಾಪ ಅಡವಿನಲ್ಲಿ ಮೇಯ್ತಾ ಹೋಗಿತ್ತಂತೆ. ಒಂದು ಹು ಹುಲಿ ಒಂದು ವ್ಯಾಘ್ರ ಬಂದು ಆ ಒಂದು ಆಕಳನ್ನು ತಿನ್ನಕ್ಕೆ ಬಂತು. ಆವಾಗ ಅದು ಗೋವು ಏನು ಹೇಳ್ತು, ಇಲ್ಲ ನಾನು ತಿನ್ನು, ನಾನು ಬರ್ತೇನೆ ನಿನಗೆ, ಆದರೆ ಮನ್ಯಾಗ ನಂದು ಕರು ಐತಿ, ಅದಕ್ಕೆ ನಾನು ಹಾಲು ಕುಡಿಸಿ ಬರ್ತೇನೆ, ಟೈಮ್ ಆಗೈತೆ ಪಾಪ ಅಳತತೆ ಅಂತೇಳಿ ಹೇಳಿದ ಕೂಡಲೇ ವ್ಯಾಘ್ರ ಆಯಿತು ಹೋಗು, ಹೋಗಿ ಬಾ ಅಂತಂತ. ಅದು ವಾಪಸ್ ಹತ್ತು ನಿಮಿಷದಾಗ ಹೋಗಿ ಹಾಲು ಕುಡಿಸಿ ಮತ್ತು ವಾಪಸ್ ಆ ವ್ಯಾಘ್ರದ ಮುಂದೆ ಬಂದು ಹುಲಿ ಮುಂದೆ ಬಂದು ನಿಂತದು ಆ ಗೋವು. ಅವಾಗ ಅದಕ್ಕೆ ಒಂದು ಪಶ್ಚಾತ್ತಾಪ ಆತು ಪಾಪ ವ್ಯಾಘ್ರಕ್ಕೆ. ಯಾಕಂದ್ರೆ ಇವತ್ತು ನುಡಿದಂಗೆ ನಡೆದಂಥದ್ದು ವ್ಯಾಘ್ರ, ಅದು ಯಾವುದು ಗೋವು ಬಂದು ಅದ್ರ ಮೇಲೆ ಮುಂದೆ ನಿಂತು ನಾನು ತಿನ್ನು ಅಂತ ಯಾರು ಹೇಳ್ತಾರೆ? ಅಂದರೆ ಇದೊಂದು ನಮ್ಮ ನಮ್ಮ ಒಂದು ಸಂಪ್ರದಾಯದೊಳಗೆ ಇದೊಂದು ದೊಡ್ಡ ಇತಿಹಾಸ ಆಗಿ ಉಳಿದಿದೆ. ಅದಕ್ಕೆ ಪುಣ್ಯಕೋಟಿ ಅಂತ ಹೇಳ್ತಾರಲ್ಲ, ಆ ಒಂದು ಉದ್ದೇಶ ಇಟ್ಕೊಂಡು ಆ ಪುಣ್ಯಕೋಟಿ ಗೋವಿನ ಅನುಕರಣೆಯನ್ನು ನಾವು ಯಾರಿಗೆ ಹೋಲಿಸ್ಬೇಕಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹೋಲಿಸ್ಬೇಕು, ಡಿ ಕೆ ಶಿವಕುಮಾರ್ ಅವ್ರಿಗೆ ಹೋಲಿಸ್ಬೇಕು ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಅದೊಂದು ಲಾಭ, ಅದೊಂದು ಬೆನಿಫಿಟ್ ತಟ್ಟುತ್ತೆ. ಯಾಕಂದರೆ ಪುಣ್ಯಕೋಟಿ ಅಂದರೆ ನುಡಿದಂತೆ ನಡೆಯುವಂಥದ್ದು, ಪುಣ್ಯಕೋಟಿಗಿಂತ ದೊಡ್ಡದು ಯಾರೂ ಇಲ್ಲ. ಪುಣ್ಯಕೋಟಿ ಗೋವಿನೇ ನಮ್ಮ ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವರು ಬಿ ಜೆ ಪಿಯವರು ಈ ಗ್ಯಾರಂಟಿಗಳನ್ನು ತಿರಸ್ಕಾರ ಮಾಡ್ತಾನೆ ಬಂದರು, ಜನರ ಮೇಲೆ ಅಪಪ್ರಚಾರನ ಕೊಡ್ತಾನೆ ಬಂದರು. ಏ ಇದೆಲ್ಲ ಅಸಾಧ್ಯದ ಮಾತು, ಇದನ್ನು ಜಾರಿಗೊಳಿಸೋಕೆ ಸಾಧ್ಯನೇ ಇಲ್ಲ, ಇದನ್ನು ನೀವು ಕನ್ನಡಿ ಒಳಗಿನ ಗಂಟದು ನಿಮ್ಮ ಕೈಗೆ ಸಿಗೋದಿಲ್ಲ ಅಂತ ಅದನ್ನು ಚುನಾವಣೆ ಪೂರ್ವದಿಂದ ಅದನ್ನು ನಂತರ ಕೂಡ ಅದನ್ನು ಅಪಪ್ರಚಾರ ಇವತ್ತಿನವರೆಗೂ ಕೂಡ ಮಾಡ್ಕೊತಾನೆ ಬಂದಿದ್ದಾರೆ. ಆದರೆ ಅದನ್ನು ಇವತ್ತು ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದು ಇವತ್ತು ಅದನ್ನು ಇಡೀ ರಾಜ್ಯ ತುಂಬ ಬೆನಿಫಿಟ್ ತಗೊಳ್ಳುವಂಥ ಜನರಿಗೆ ಹೋಗಿ ಕೇಳ್ರಿ ನೀವು. ಆಮೇಲೆ ಈಗ B J P B J P ಕಾರ್ಯಕರ್ತರೇ ಆಯಾ ಒಂದು ಬೆನಿಫಿಟ್ಸರ್ ಆಗಿದ್ದಾರೆ. ಈ ಬಿ ಜೆ ಪಿ ಕಾರ್ಯಕರ್ತರು ಹೋಗಿ ನೀವು ಮಾತಾಡ್ಸ್ರಿ, ಏ ಹೌದು ನಾವು ಇವತ್ತು ಬಸ್ನಲ್ಲಿ ಪ ಸಂಚಾರ ಮಾಡ್ತಾರಲ್ಲ ಶಕ್ತಿ ಯೋಜನೆ, ಅದರಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಭೇದ ಭಾವ ಇದೆಯಾ? ಎಲ್ಲರೂ ಕೂಡ ಬಸ್ ತುಂಬಿ ಹೋಗ್ತಾ ಇದಾವಲ್ಲ. ಇವತ್ತು ಮನೆಗೆ ಎರಡು ಎರಡು ಸಾವಿರ ಎರಡು ಯೂನಿಟ್ವರೆಗೆ ಕರೆಂಟ್ ಫ್ರೀ ಇದೆಯಲ್ಲ, ಎಲ್ಲರ ಮನೆಗೆ ಬರ್ತಾ ಇದೆ ಅದು, ಇಲ್ಲ ಅಂತ ಹೇಳಿ ಯಾರಾದರೂ. ಹಾಂ, ಆಮೇಲೆ ಈಗ ಯುವ ನಿಧಿ ಅಂತ ಮಾಡಿದ್ದಾರೆ. ಯಾಕಂದರೆ ಯಾಕಂದರೆ ವಿದ್ಯಾರ್ಥಿಗಳಿಗೆ ಈಗ ಡಿಗ್ರಿ ಸಾಕಷ್ಟು ಡಿಗ್ರಿ ಮುಗಿಸ್ಕೊಂಡು ಬರ್ತಾರೆ, ಅವ್ರಿಗೆ ನೌಕರಿಗಳಿಲ್ಲ, ಉದ್ಯೋಗ ಇಲ್ಲ, ವ್ಯಾಪಾರಗಳಿಲ್ಲ. ಹೀಗಾಗಿ ಅವರಿಗೂ ಕೂಡ ಒಂದು ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ಇವತ್ತು. ಆಮೇಲೆ ನೀವು ವರ್ಷಕ್ಕೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಇವೆಲ್ಲ ಯೋಜನೆಗಳನ್ನು ತೊಗೊಂಡವ್ರಿಗೆ ನೀವು ಮಾತಾಡ್ಸ್ರಿ ಹೋಗಿ. ಬಿ ಜೆ ಪಿಯವರು ಇವತ್ತು ಹೇಳ್ತಾರೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅಭಿವೃದ್ಧಿ ಅಲ್ಲಲ್ಲ ನೋಡ್ರಿ, ಅವ್ರಿಗೆ ಮೊಸರಲ್ಲಿ ಕಲ್ಲು ಹುಡುಕೋದಂತ ಬೇಕು, ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ. ನಿಮ್ಗೆ ಅಷ್ಟು ಅಭಿವೃದ್ಧಿ ಬಗ್ಗೆ ಅಷ್ಟೊಂದು ನಿಮಗೆ ಗೌರವ ಹೆಮ್ಮೆ ಇದ್ದರೆ ನಿಮ್ಮ ನರೇಂದ್ರ ಮೋದಿ ಅವ್ರ ಕಡೆ ಹೋಗಿ ನೀವು ಸ ಜಿ ಎಸ್ ಟಿ ಪಾಲನ್ನು ಕೇಳಿ ತೊಗೊಂಬರ್ರಿ ರಾಜ್ಯದ ಅನುದಾನನ.
ಅನುದಾನ ಆಗ್ತದೆ, ಅಭಿವೃದ್ಧಿ ಆಗೇ ಆಗ್ತದಲ್ಲ. ನೀವು ಇಲ್ಲಿ ಮೊಸರು ಕಲ್ಲು ಹುಡುಕೋದು ಬೇಡ, ಕೇಂದ್ರದಿಂದ ನಮ್ಮ ರಾಜ್ಯದ ಪಾಲನೆ ತಗೊಂಡು ಬರ್ರಿ, ಅಲ್ಲಿ ನಿಮ್ಮ ಬಂಡ ಧೈರ್ಯನ ಪ್ರದರ್ಶನ ಮಾಡ್ರಿ. ಅಲ್ಲಿ ಹೋಗಿ ಜಿ ಹುಜೂರ್ ಅಂತೀರಿ, ಬಹು ಪರಾಕ್ ಅಂತೀರಿ, ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅವರು, ಅದಕ್ಕೆ ನೀವು ಕೈ ಜೋಡಿಸ್ತಾ ಇದ್ದೀರಿ. ಇವತ್ತಿಲ್ಲಿ ಬಂದು ರಾಜ್ಯ ಸರ್ಕಾರ ಅದನ್ನು ಮಾಡ್ತಾ ಇಲ್ಲ, ಇದನ್ನು ಮಾಡ್ತಾ ಇಲ್ಲ ಅಂತೇಳಿ ನೀವು ಹೇಳ್ತೀರಿ, ನಾಚಿಕೆ ಆಗ್ಬೇಕಿದು. ನೀವು ಬಿ ಜೆ ಪಿಯವರು ಮೊದಲು ನಮ್ಮ ನ್ಯಾಯ ನಮ್ಮ ಪಾಲನೆ ತಗೊಂಡು ಬನ್ನಿರಿ, ಆಮೇಲೆ ನೀವು ಮಾತಾಡೋಕ್ಕೆ ಯೋಗ್ಯತೆ ಇಟ್ಕೊಳ್ತೀರಿ. ಇಲ್ಲ ಅಂದ್ರೆ ನೀವು ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ. ನೋಡ್ರಿ, ನರೇಂದ್ರ ಮೋದಿಯವರು ನಮ್ಮ ನಾಯಕರು ಬಹಳ ಸಲ ಹೇಳ್ತಾರೆ, ನರೇಂದ್ರ ಮೋದಿಯವರು ಬಹಳ ದೊಡ್ಡ ನಾಯಕರು, ಅವರು ಇಡೀ ವಿಶ್ವದ ತುಂಬ ಬಲಾಢ್ಯ ನಾಯಕರು ಅಂತ ಹೇಳ್ತಾರೆ. ಇವತ್ತು ರಷ್ಯಾ ಉಕ್ರೇನ್ ವಾರನ್ನು ನಾನು ನಿಲ್ಲಿಸಿಬಿಡ್ತೀನಿ ಅಂತ ಹೇಳ್ತಾರಲ್ಲ, ಈ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋಕ್ಕಾಗೋದಿಲ್ಲ ಅವ್ರಿಗೆ. ಈ ದೊಡ್ಡ ಇಶ್ಯೂನ ಇದು, ಒಂದು ಸಣ್ಣ ಸಮಸ್ಯೆ. ಗೋವಾದಲ್ಲಿ ಅವರದೇ ಸರ್ಕಾರ, ಮಹಾರಾಷ್ಟ್ರದಲ್ಲಿ ಅವರೇ ಸರ್ಕಾರ, ಈ ಹಿಂದೆ ಕರ್ನಾಟಕದಲ್ಲೂ ಅವರೇ ಸರ್ಕಾರ, ಮೂರೂ ಸ್ಟೇಟ್ನಲ್ಲಿ ಕೂಡ ಅವ್ರದೇ ಸರ್ಕಾರ ಇದ್ದಾಗ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋಕ್ಕಾಗೋದಿಲ್ಲ ಅವ್ರಿಗೆ. ಅಂದರೆ ಒಂದು ನ್ಯಾಯಾಧಿಕರಣಕ್ಕೂ ಕೂಡ ಒಂದು ಗೌರವ ಕೊಡುವಂಥದ್ದವರು. ಇವತ್ತು ತಾನೇ ದೊಡ್ಡವನು ಅಂತ ಹೇಳ್ತಾರಲ್ಲ, ಇವತ್ತು ಅಂದರೆ ಅವ್ರಿಗೆ ಮಲ್ತಾಯಿ ಧೋರಣೆ, ರಾಜ್ಯದ ಬಗ್ಗೆ ಏನೂ ಕಳಕಳಿ ಇಲ್ಲ, ಕಾಳಜಿ ಇಲ್ಲ. ಇವರೆಲ್ಲ ಹೋಗಿ ಅವ್ರಿಗೆ ಬಹುಪರ ಹೇಳ್ತಾರೆ, ಇಲ್ಲಿ ಸಮಸ್ಯೆಗಳು ಅವ್ರಿಗೆ ಬೇಕಾಗಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಏನು ಒಂದು ಆಸ್ತಿಗಳೇನಿದಾವಲ್ಲ ಖಾಸಗಿ, ಅವನ್ನೆಲ್ಲನೂ ಕೂಡ ಖಾಸಗಿಗಳಿಗೆ ಕೊಡ್ತಾ ಇದ್ದಾರಲ್ಲ ದೇಶದ ಆಸ್ತಿಗಳನ್ನು, ಅದೇ ಸಂವಿಧಾನನ ಬದಲಿ ಮಾಡೋದು. ಯಾಕಂದ್ರೆ ಈ ದೇಶದ ಇವತ್ತು ಆಸ್ತಿಗಳಲ್ಲಿ ಮೀಸಲಾತಿ ಜಾರಿಯಾಗುತ್ತೆ. S C, S T, O B C, ಮಹಿಳಾ, ಜನರಲ್ಲು ಇರೋಷ್ಟ್ರ ಪ್ರಕಾರ ಮೀಸಲಾತಿ ಆಗುತ್ತೆ. ಅದನ್ನೇ ತೊಗೊಂಡೋಗಿ ನೀವು ಖಾಸಗಿ ಹೋಗಿ ಮಾಡಿದರೆ ಅವನು ಪ್ರೈವೇಟ್ ಇಂಡ ಇಂಡಸ್ಟ್ರಿ ಆಗುತ್ತೆ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಆಗುತ್ತೆ ಅವನು. ಅವನು ಯಾವ ಮೀಸಲಾತಿಯನ್ನು ಫಾಲೋ ಮಾಡೋದಿಲ್ಲ ಅಲ್ಲಿ. ಅಂದರೆ ಇದೇ ನೀವು ಸಂವಿಧಾನ ಬದಲಿ ಮಾಡೋದು, ಇದನ್ನು ನಾವು ಮೊದಲು ತಿಳ್ಕೊಬೇಕು. ದೇಶದ ಆಸ್ತಿಗಳನ್ನು ಏನು ನೀವು ಮಾಡ್ತಾ ಇದ್ದೀರಲ್ಲ, ಅದೇ ಸಂವಿಧಾನಕ್ಕೆ ಕೊಡುವಂಥ ಪೆಟ್ಟು, ಕೊಡ್ಲಿ ಪೆಟ್ಟು. ಅದಕ್ಕಾಗಿ ಈ ದೇಶದ ಆಸ್ತಿಗಳು ಉಳಿಬೇಕು, ಈ ದೇಶ ಉಳಿಬೇಕು, ನಮ್ಮ ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕಂತಂದ್ರೆ ಈ ಬಿ ಜೆ ಪಿಯನ್ನು ಓಡಿಸ್ಬೇಕು. ಇವತ್ತು ಇಂಡಿಯಾ ಒಕ್ಕೂಟವನ್ನು, ಕಾಂಗ್ರೆಸ್ಸನ್ನು ಮತ್ತೊಮ್ಮೆ ದೇಶದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ಮತದಾರರಲ್ಲಿ ಕೈಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.